ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ, ಲಾಸ್ಟ್ ಟೈಮ್ ನಾನು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೀನಲ್ಲ, ಅದರಲ್ಲಿ ಒಂದು ಹುಡುಗಿ ಅವರ ತಂದೆ ಆತ್ಮದ ಜೊತೆ ಮಾತಾಡ್ತಾಳೆ. ಆಗ ಅವರ ತಂದೆ ಹೇಳ್ಕೊಂಡಿರೋದು, ನನಗೆ ಸಾವಿನ ಟೈಮಲ್ಲಿ ತುಂಬ ನೋವಾಯಿತು ಅಂತ ದುಃಖ ಪಡ್ತಾ ಇದ್ದಾರೆ. ಓಕೆ, ವಾಟ್ಸಪ್ಪಲ್ಲಿ ಒಂದು 3 ಜನ ಕ್ವಶನ್ ಹಾಕಿದ್ದಾರೆ, ನನಗೆ ಸಾಯೋವಾಗ ನೋವಾಗಲ್ಲ ಮೇಡಮ್, ಯಾಕೆ ಇವ್ರಿಗೆ ನೋವಾಯಿತು ಅಂತ ಕೇಳಿದ್ದಾರೆ. ನನಗೆ ಗೊತ್ತಿತ್ತು ಇದ್ರ ಬಗ್ಗೆ ಯಾರಾದರೂ ಕ್ವಶನ್ ಕೇಳೇ ಕೇಳ್ತಾರೆ ಅಂತ. ಕೇಳಿದ ಮೇಲೆ ನಾನು ಇದ್ರ ಬಗ್ಗೆ ವಿವರವಾಗಿ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಅದನ್ನು ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಆ ಹುಡುಗಿ ತಂದೆಯ ಆತ್ಮ ಅದಕ್ಕೆ ಯಾಕೆ ನೋವಾಗ್ತಾ ಇದೆ ಅಂದರೆ, ಅವ್ರಿಗೆ ಒಂದು ಅವರ ಹೆಂಡತಿ ಮತ್ತು ಅವರು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿರ್ತಾರೆ, ಅವರಲ್ಲಿ ತುಂಬ ಪ್ರೀತಿ ಇರುತ್ತೆ. ಓಕೆ, ಇನ್ನೊಂದು ಅವರ ಆಯಸ್ಸು ಮುಗ್ದಿರಲಿಲ್ಲ, ಇನ್ನೂ ಆಯಸ್ಸಿತ್ತು. ಆಮೇಲೆ ಸಂಸಾರದ ಕಡೆ ಸ್ವಲ್ಪ ಹೆಂಡ್ತಿನ ಬಿಟ್ಟು ಹೋಗಬೇಕು, ಮಗಳನ್ನ ಬಿಟ್ಟು ಹೋಗಬೇಕು ಅಂತನೂ ಒಂದು ಮೋಹ ಮಾಯೆ ಅಂತ ಒಂದಿರುತ್ತೆ. ಆಗ ಅವ್ರಿಗೆ ಅಲ್ಲಿ ಪ್ರಾಣ ಬಿಡೋದಕ್ಕೆ ತುಂಬ ನೋವಾಗ್ತಾ ಇದೆ, ತುಂಬ ದುಃಖ ಆಗ್ತಾ ಇದೆ. ಓಕೆ, ಕಷ್ಟ ಆಗ್ತಾ ಇದೆ ಅವರಿಗೆ ಶರೀರದಿಂದ ಪ್ರಾಣ ಹೊರಗಡೆ ಬಿಡಬೇಕಂದ್ರೆ. ಯಾಕಂದರೆ ಹೆಂಡತಿಯ ತೊಡೆ ಮೇಲೇ ಮಲ್ಕೊಂಡು ಅವರು ಪ್ರಾಣ ಬಿಡ್ತಾ ಇದ್ದಾರೆ. ಓಕೆ, ಹೆಂಡತಿ ಹತ್ರನೇ ಇದ್ದಾರೆ. ಹೆಂಡತಿ ಪ್ರೀತಿ ಮಾಡಿರೋ ಆ ಹೆಂಡತಿ ಹತ್ರ ಇರಬೇಕಾದ್ರೆ ಆ ಗಂಡನಿಗೆ ಪ್ರಾಣ ಬಿಡೋವಾಗ ನೋವಾಗುತ್ತೆ. ಓಕೆ, ಕೆಲವೊಂದು ಕಡೆ ಅದಕ್ಕೇನೆ ಅಂತ ದೇವರು ತುಂಬ ಪ್ರೀತಿಸೋ ಜನನ ಪ್ರಾಣ ಬಿಡೋ ಟೈಮಲ್ಲಿ ದೂರ ಮಾಡ್ತಾನೆ. ದೂರ ಅಂದರೆ ಊರಿಗಾದರೂ ಹೋಗಿರ್ತಾರೆ, ಕಿಚನ್ ರೂಮ್ಗೆ ಹೋಗಿ ನೀರು ತರೋವಷ್ಟರಲ್ಲಿ ಪ್ರಾಣ ತಗೊಂಡ್ಬಿಡ್ತಾನೆ, ವಾಶ್ರೂಮ್ಗೆ ಹೋಗಿ ಬರೋವಷ್ಟರಲ್ಲಿ ಅವ್ರ ಪ್ರಾಣ ತೆಗೆದುಬಿಡ್ತಾನೆ, ಅಥವಾ ಈ ಪ್ರಾಣ ಹೋಗೋರೇ ವಾಶ್ರೂಮ್ಗೆ ಹೋಗಿರ್ತಾರೆ, ಅಲ್ಲಿನೇ ಅವ್ರ ಪ್ರಾಣ ತಗೊಂಡ್ಬಿಡ್ತಾನೆ. ಆಮೇಲೆ ನೈಟಲ್ಲಿ ಪ್ರಾಣ ತೆಗಿತಾನೆ ದೇವರು. ಓಕೆ, ಒಟ್ಟಿನಲ್ಲಿ ತುಂಬ ಪ್ರೀತಿ ಮಾಡೋ ಜನ ದೂರ ಇದ್ದಾಗೆ ಪ್ರಾಣ ತೆಗಿಯೋದಕ್ಕೆ ಅವ್ರಿಗೆ ಈಸಿ ಆಗುತ್ತೆ. ಓಕೆ, ಆಗ ಪ್ರಾಣ ಬಿಡೋ ಆ ಆತ್ಮಕ್ಕೂ ಕೂಡ ಶರೀರದಿಂದ ಹೊರಗಡೆ ಬರಬೇಕು, ಅದಕ್ಕೂ ಒಂಥರ ಈಸಿ ಆಗುತ್ತೆ. ಅವರ ಪ್ರೀತಿ ಮಾಡೋ ಜನ ಮುಂದೆ ಇದ್ದಾಗ ಸ್ವಲ್ಪ ಅವ್ರಿಗೆ ಪ್ರಾಣ ಬಿಡೋದಕ್ಕೆ ಕಷ್ಟ ಆಗುತ್ತೆ. ಓಕೆ, ನೀವು ಹೊರಗಡೆ ದೇವಸ್ಥಾನಕ್ಕೆ ಹೋಗ್ಬೋದು, ಒಟ್ಟಿನಲ್ಲಿ ಎಲ್ಲಾದರೂ ನಿಮ್ಮನ್ನು ಮರೆ ಮಾಡ್ತಾನೆ. ಅವತ್ತಿನ ದಿನ ಅವ್ರ ಪ್ರಾಣ ಹೋಗುತ್ತೆ ಅಂದಾಗ ನಿಮ್ಮನ್ನು ಅವರಿಂದ ಮರೆ ಮಾಡ್ತಾನೆ ದೇವರು. ಓಕೆ, ಆಗ ಅವ್ರಿಗೆ ಈಸಿ ಆಗುತ್ತೆ ಪ್ರಾಣ ಬಿಡೋದಕ್ಕೆ.
ಪ್ರಾಣ ಹೋಗುವಾಗ ಯಾರಿಗೂ ಕಷ್ಟ ಆಗಲ್ಲ. ಓಕೆ, ಈಸಿಯಾಗಿ ಪ್ರಾಣ ಹೊರಗಡೆ ಹೋಗುತ್ತೆ. ಯಾವ ವ್ಯಕ್ತಿಗೆ ಮೋಹ ಮಾಯೆ ಈ ಸಂಸಾರದಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ, ದುಡ್ಡು, ಆಸ್ತಿ, ಓಕೆ, ಅವರ ಮಕ್ಕಳು, ಹೆಂಡತಿ, ಈ ಥರ ಜಾಸ್ತಿ ಪ್ರೀತಿ ಇದ್ದಲ್ಲಿ ಅವರಿಗೆ ಶರೀರದಿಂದ ಹೊರಗಡೆ ಬರಬೇಕಾದ್ರೆ ಅವರಿಗೆ ಸ್ವಲ್ಪ ನೋವಾಗುತ್ತೆ. ಓಕೆ, ನೋವು ಅಂದರೆ ಬಾಡಿ ಅಲ್ಲಿ ಒಂದು ಪೇನ್ ಆಗಲಿ, ಆ ಥರದ್ದು ಏನೂ ನೋವಾಗಲ್ಲ, ದುಃಖ ಆಗುತ್ತೆ. ಓಕೆ, ಸಂಕಟ ಆಗುತ್ತೆ, ಅವರು ದುಃಖ ಪಡ್ತಾರೆ ಜಾಸ್ತಿ ಪ್ರಾಣ ಬಿಡುವಾಗ. ಕೆಲವೊಂದು ಜನ ಅಂತ ಇರ್ತಾರೆ, ಶರೀರದಲ್ಲಿ ಏನಾದರೂ ಪೀಡ ಅಂದರೆ ಎಲ್ಲೇ ಯಾವುದೇ ಒಂದು ಜಾಗದಲ್ಲಿ ಏನಾದರೂ ನೋವಾಗಿದ್ದರೆ, ಏನಾದರೂ ಗಾಯ ಆಗಿದ್ದರೆ, ಆ ಟೈಮಲ್ಲಿ ಅಂತ ಇರ್ತಾರೆ, ಹೇಗಪ್ಪ ಸಾಯೋವಾಗ ಪ್ರಾಣ ಹೇಗೆ ಹೋಗುತ್ತೆ, ಸಹಿಸ್ಕೊಳ್ಳೋಕ್ಕಾಗ್ತಾ ಇರಲ್ಲ ಅವ್ರಿಗೆ. ಆಗ ಅವ್ರು ಅಂತಾರೆ, ಸಾಯೋವಾಗ ತುಂಬ ತೊಂದರೆ ಆಗ್ತಾ ಇರ್ಬೋದಪ್ಪ, ಸಾಯೋವಾಗ ಹೇಗೆ ಪ್ರಾಣ ಹೋಗುತ್ತೆ ಅಂತ ಆ ಸಮಯದಲ್ಲಿ ಒಂದು ಮಾತು ಅಂದೇ ಅಂತಾರೆ. ಆದರೆ ಸಾಯೋ ಸಮಯದಲ್ಲಿ ಪ್ರಾಣ ಹೋಗೋ ಟೈಮಲ್ಲಿ ಯಾರಿಗೂ ನೋವಾಗಲ್ಲ. ಯಾವುದೇ ರೀತಿಯ ಶರೀರಕ್ಕೆ ಆಗಲಿ, ನಮ್ಮ ಆತ್ಮಕ್ಕೆ ಆಗಲಿ, ಯಾವುದೇ ರೀತಿಯ ಒಂದು ಇದಾಗಲ್ಲ. ಆತ್ಮಕ್ಕಂತೂ ಏನೂ ಇದನ್ನೇ ಇಲ್ಲ. ಓಕೆ, ಶರೀರದಿಂದ ಹೊರಗಡೆ ಯಾರೇ ಬರಬೇಕಾದ್ರೂ ಅವ್ರಿಗೆ ಕಷ್ಟ ಇಲ್ಲದೇ ಹೊರಗಡೆ ತೆಗಿತಾನೆ. ಆದರೆ ಅವ್ರ ತಂದೆ ಹೇಳ್ಕೋತಾ ಇರೋದು, ನಂಗೆ ತುಂಬ ನೋವಾಯಿತು ಅಂದರೆ ಅವ್ರಿಗೆ ತುಂಬ ದುಃಖ ಆಯಿತು. ಹೆಂಡ್ತಿನ ಬಿಟ್ಟು ಹೋಗಬೇಕು, ಮಗಳನ್ನ ಬಿಟ್ಟು ಹೋಗಬೇಕು, ಅದರಲ್ಲಿ ಹೆಂಡ್ತಿ ಎದುರುಗಡೆನೇ ಕುತ್ಕೊಂಡಿದ್ದಾರೆ ಅಲ್ವಾ. ಆಗ ಆ ವ್ಯಕ್ತಿಗೆ ತುಂಬ ಪ್ರಾಣ ಬಿಡುವಾಗ ನಂಗೆ ತುಂಬ ನೋವಾಯಿತು ಅಂತ ದುಃಖ ಪಡ್ತಾ ಇದ್ದಾರೆ. ಕೆಲವು ಜನ ಕೇಳ್ತಾರೆ, ಮೇಡಮ್ ನೀವು ಸೋಲ್ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಾವು ಅಲ್ಲಿಗೆ ಬರಬೇಕಾ, ಆತ್ಮ ಜೊತೆ ಮಾತಾಡಬೇಕಂದ್ರೆ ನೀವು ಇಲ್ಲಿ ಇರೋವಲ್ಲಿಗೆ ಬರಬೇಕಾ ನಾವು ಅಂತ ಕೇಳ್ತಾರೆ. ಇರೋವಲ್ಲಿಗೆ ಏನು ಬರಬೇಕಾಗಿಲ್ಲ, ನನ್ನ ಹತ್ರ ನಾನಿರೋ ಜಾಗದಲ್ಲಿ ಯಾರ್ಯಾರು ಇದ್ದಾರೆ ಅವ್ರು ನನ್ನ ಹತ್ರ ಬರ್ಬೋದು. ಆದರೆ ದೂರ ಇರೋರೆಲ್ಲ ನಿಮ್ಮ ಆನ್ಲೈನ್ ಸೆಷನ್ನೇ ನಾನು ಕೊಡ್ತೀನಿ. 2 ಅವರ್ ಆಗುತ್ತೆ. 2 ಅವರಲ್ಲಿ ನೀವು ನಿಮ್ಮ ಪ್ರಿಯ ಜನರ ಜೊತೆ, ನಿಮ್ಮನ್ನು ಬಿಟ್ಟು ಹೋಗಿರೋರ ಜೊತೆ ನೀವು ಕಾಂಟ್ಯಾಕ್ಟ್ ಆಗ್ಬೋದು. ಆಮೇಲೆ ಅವ್ರದ್ದೇ ಧ್ವನಿ ಇರುತ್ತಾ ಅಂತ ಕೇಳಿದ್ದಾರೆ. ಅವರೇ ಇರ್ತಾರೆ ಅಂದರೆ ಬೇರೆಯವ್ರ ಧ್ವನಿ ಇರುತ್ತಾ? ಇಲ್ಲ ಅಲ್ವಾ? ಅವ್ರದ್ದೇ ಧ್ವನಿ ಇರುತ್ತೆ, ಅವರೇ ಇರ್ತಾರೆ, ಅವರು ಬಂದು ಮಾತಾಡ್ತಾರೆ, ನಿಮ್ಮನ್ನು ತಪ್ಕೋತಾರೆ. ಓಕೆ, ಆಮೇಲೆ ಮನೆಯಲ್ಲಿ ಎಷ್ಟು ಜನ ಕೂತಿರ್ತಾರೆ ಅವರನ್ನೆಲ್ಲ ಭೇಟಿ ಆಗ್ತಾರೆ. ಆದರೆ ಅದು ಯಾರಿಗೆ ಕಾಣಿಸ್ತಾ ಇರುತ್ತೆ? ಯಾರು ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗ್ತಾರಲ್ಲ, ಯಾರು ಮಲ್ಕೊಂಡು ಕಣ್ಮೇಲೆ ಬಟ್ಟೆ ಹಾಕೊಂಡು ಮಲ್ಕೊಂಡು ಅವ್ರ ಜೊತೆ ಕಾಂಟ್ಯಾಕ್ಟ್ ಯಾರು ಆಗ್ತಾ ಇರ್ತಾರೆ ಅವ್ರಿಗೆ ಮಾತ್ರ ಅವ್ರ ಧ್ವನಿ ಕೇಳಿಸ್ತಾ ಇರುತ್ತೆ. ಅವರು ಯಾರ್ಯಾರನ್ನ ಭೇಟಿ ಆಗ್ತಾ ಇದ್ದಾರೆ, ಯಾರ್ಯಾರನ್ನ ಅಪ್ಕೋತಾ ಇದ್ದಾರೆ ಅದೆಲ್ಲ ಕಾಣಿಸ್ತಾ ಇರುತ್ತೆ. ಅವ್ರು ಏನು ಮಾತಾಡ್ತಾ ಇದ್ದಾರೆ ಅದೆಲ್ಲ ಅವ್ರಿಗೆ ಕೇಳಿಸ್ತಾ ಇರುತ್ತೆ. ಓಕೆ, ಆಮೇಲೆ ನೀವು ಯಾರು, ಭೂಮಿ ಮೇಲೆ ಯಾಕೆ ಬಂದಿದ್ದೀರಾ, ನಿಮ್ಮ ಪೂರ್ವಜನ್ಮ ನೋಡೋದು, ದೇವದೂತರು, ಆಮೇಲೆ ಏಂಜಲ್ಸನ್ನ, ನಿಮ್ಮ ಪೂರ್ವಜರನ್ನ ಭೇಟಿ ಆಗಬೇಕಾದ್ರೆ, ನೆಗೆಟಿವ್ ಎನರ್ಜಿನ ತೆಗಿಬೇಕಾದ್ರೆ, ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕನ್ನು ತೆಗಿಬೇಕಾದ್ರೆ, ರಿಲೇಷನ್ಶಿಪ್ ಜಗಳ ಆಗ್ತಾಯಿದ್ರೆ, ಆಕಾಶಿಕ್ ರೆಕಾರ್ಡ್ ಬುಕ್, ನಿಮ್ಮ ಒಂದು ಆಕಾಶಿಕ್ ರೆಕಾರ್ಡ್ ಬುಕ್ ಇರುತ್ತಲ್ವ ಮೇಲೆ, ಅದನ್ನು ಓಪನ್ ಮಾಡಿ ಒಂದೆರಡು ಕ್ವಶನ್ಗೆ ಆನ್ಸರ್ ತಗೋಬೇಕು ಅಂದರೆ, ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ, ಕುಡಿತದ ಚಟ, ಡಿಪ್ರೆಷನ್ಗೆ ಹೋಗಿದ್ರೆ, ನೌಕರಿ, ಮದುವೆ, ಮಕ್ಕಳು, A to Z ಏನೇ ಪ್ರಾಬ್ಲಮ್ ಇದ್ದರೂ ನೀವು ಇದರಲ್ಲಿ ಪರಿಹಾರ ಕಂಡ್ಕೋಬೋದು. ಲೈಫ್ ಬೇಡವಾಗಿದೆ ಅಂದಾಗ ಕೂಡ ನೀವು ನಮಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ಸೆಷನ್ ತೊಗೋಬೋದು. ಓಕೆ, ಈ ಜನ್ಮದಲ್ಲಿ ನಿಮಗೆ ಕಷ್ಟ ನಡೀತಾ ಇದೆ, ನೀವು ಒಳ್ಳೆಯವರೇ ಇದ್ದೀರಾ, ಆದರೂ ನಿಮಗೆ ತೊಂದರೆಗಳಾಗ್ತಾ ಇದೆ, ಕಷ್ಟ ನಡೀತಾ ಇದೆ ಅಂದಾಗ ಅದು ಹಿಂದಿನ ಜನ್ಮದಲ್ಲಿರುತ್ತೆ, ಅದಕ್ಕೆ ಉತ್ತರ. ಓಕೆ, ಅಲ್ಲಿ ಹೋಗಿ ನೀವು ರಿಯಲ್ ಆಗಿ ಅದನ್ನು ಫೀಲ್ ಮಾಡಿದಾಗ ಇಲ್ಲಿ ನಿಮಗೆ ರಿಲೀಫ್ ಆಗುತ್ತೆ. ಓಕೆ, ನಾವೆಲ್ಲರೂ ಆತ್ಮಗಳು, ಸೋಲ್ಸ್ ನಾವೆಲ್ಲ ಅಲ್ವಾ, ನಾವು ದೇಹ ಅಲ್ಲ, ನಾವೆಲ್ಲ ಆತ್ಮ ಅಂತ ನೀವು ಎಷ್ಟು ಬೇಗ ತಿಳ್ಕೊತೀರೋ ಅಷ್ಟೇ ಒಳ್ಳೆಯದು. ಶರೀರ ನಾವು ತೊಟ್ಕೊಂಡಿರೋ ಬಟ್ಟೆ ಇದ್ದ ಹಾಗೆ. ಓಕೆ, ನಮ್ಮ ಯಾವುದೇ ಒಂದು ಪ್ರೀತಿಯ ಜನ ನಮ್ಮನ್ನು ಅಗಲಿದ್ರೆ, ನಮ್ಮನ್ನು ಬಿಟ್ಟು ದಿಢೀರ್ನೆ ಮಾಯವಾಗಿದ್ರೆ, ಅವರು ನಮ್ಮ ಕೆಡಕಿಗೋಸ್ಕರ ಹೋಗಿದ್ದಾರೆ ನಮ್ಮನ್ನು ಬಿಟ್ಟು ಅಂದರೆ ಡೆತ್ ಆಗಿದ್ರೆ, ಓಕೆ, ದೇವರು ಒಳ್ಳೇದು ಮಾಡಲಿಲ್ಲ ಅಂತ ದೇವರನ್ನ ದೂಷಿಸಬೇಡಿ. ಅಲ್ಲಿ ನಿಮ್ಮ ಒಳ್ಳೆಯದಕ್ಕೋಸ್ಕರನೇ ಆ ಥರ ಎಲ್ಲ ಆಗಿರುತ್ತೆ. ಅವ್ರು ಹೋದ್ಮೇಲೆ ನಿಮ್ಮ ಒಂದು ದಾರಿ ಬೇರೆ, ಒಳ್ಳೆ ದಾರಿ ಹಿಡೀಲಿ, ಆಧ್ಯಾತ್ಮಿಕದ ಕಡೆ ಹೋಗಲಿ, ಎಲ್ಲರೂ ಒಂದಿನ ಹೋಗ್ತಾರೆ ಅನ್ನೋದು ತಿಳ್ಕೊಳ್ಳಿ ಅಂತಾನೇ ಅವರು ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾರೆ. ನಿಮ್ಮ ಅಧ್ಯಾಯ ನಡೀತಾ ಇದೆ ಭೂಮಿ ಮೇಲೆ, ಈ ಪಾಠದಲ್ಲಿ ಅವ್ರು ಎಂಟ್ರಿ ಆಗ್ತಾರೆ. ಅವ್ರು ಎಂಟ್ರಿ ಆಗಿ ನಿಮ್ಮನ್ನು ಬಿಟ್ಟು ಹೋದಾಗ ಆ ಪಾಠ ಮುಂದೆ ಚೆನ್ನಾಗಿ ಮಾಡಬೇಕು ನಾವು. ಓಕೆ, ಎಲ್ಲೋ ಒಂದು ಕಡೆ ನಮ್ಮ ಅಧ್ಯಾಯದಲ್ಲಿ ನಾವು ಮುಂದೆ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ, ಕೆಟ್ಟದನ್ನು ಮಾಡ್ತಾ ಇರ್ತೀವಿ. ಆ ಫ್ಯೂಚರೆಲ್ಲ ನೋಡ್ಕೊಂಡ್ಬಿಟ್ಟೇನೆ ಒಬ್ಬ ವ್ಯಕ್ತಿ ನಮ್ಮ ಜೀವನದಲ್ಲಿ ಎಂಟ್ರಿ ಆಗ್ತಾರೆ. ಎಂಟ್ರಿ ಅಂದರೆ ನಮ್ಮ ಯಾರೇ ಆಗಿರ್ಬೋದು ಸಂಬಂಧ, ತಾಯಿ, ತಂದೆ, ಅಣ್ಣ, ತಮ್ಮ, ತಂಗಿ, ದಿಢೀರ್ನೆ ಅವರು ಡೆತ್ ಆಗಿಬಿಡುತ್ತೆ. ಅದು ನಮ್ಮನ್ನು ಒಳ್ಳೆಯದು ಮಾಡಬೇಕು ಅಂತಾನೆ, ನಮ್ಮ ದಾರಿನ ಚೇಂಜ್ ಮಾಡಬೇಕು ಅಂತಾನೆ ಅವರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಓಕೆ, ಅವ್ರ ಲೆಸನ್ ಮುಗಿಸ್ಕೊಂಡು ಹೋಗ್ತಾರೆ. ಅವ್ರು ಬಂದು ಅವರ ಪಾಠವನ್ನು ಮುಗಿಸ್ಕೊಂಡು ಅವ್ರು ಹೋಗ್ತಾರೆ. ಓಕೆ, ಚಿಕ್ಕ ವಯಸ್ಸಲ್ಲಿ ಹೋಗ್ತಾರಲ್ಲ ಅವರು, ಅವ್ರು ತುಂಬ ಒಳ್ಳೆಯವರು, ಬುದ್ಧಿವಂತರು, ಅವ್ರ ಸೋಲ್ ತುಂಬ ಎತ್ತರದು, ತಿಳ್ಕೊಂಡಿರೋರು ಇರ್ತಾರೆ. ಚಿಕ್ಕ ವಯಸ್ಸೇ ಆಗಿದ್ರೂ ಅವ್ರ ಹತ್ರ ಬುದ್ಧಿ ಯಾವ ಥರ ಇರುತ್ತೆ, 90 ವರ್ಷ, 80 ವರ್ಷ ಅಜ್ಜ ಅಜ್ಜಿ ಇರ್ತಾರಲ್ಲ, ಅವ್ರ ಹತ್ರ ಬುದ್ಧಿ ಇರುತ್ತಲ್ಲ, ಆ ಥರ ಬುದ್ಧಿ ಇರುತ್ತೆ ಚಿಕ್ಕವ್ರಿಗೆ, ಹೋಗೋರಿಗೆ. ಓಕೆ, ಅವರು ಅವ್ರ ಪಾಠ ಬೇಗ ಮುಗಿಸ್ಕೊಂಡು ಬೇಗ ಹೋಗ್ತಾರೆ. ಆಮೇಲೆ ಅವ್ರ ಜೊತೆ ಜೊತೆಗೇ, ಅವ್ರ ಪಾಠದ ಜೊತೆಗೇ ನಮಗೂ ಒಳ್ಳೇದು ಮಾಡಬೇಕು, ನಾವು ಒಂದು ಒಳ್ಳೆ ಹಾದಿ ಹಿಡಿಬೇಕು ಅಂತ ಅವರು ಆ ಥರ ಹೋಗ್ತಾರೆ, ಕಣ್ಮರೆ ಆಗಿಬಿಡ್ತಾರೆ. ಓಕೆ, ಅದಕ್ಕೆ ನೀವು ಅವ್ರನ್ನ ದೂಷಿಸಬೇಡಿ, ದೇವ್ರನ್ನ ದೂಷಿಸಬೇಡಿ. ನಿಮ್ಮ ಒಂದು ಒಳ್ಳೆಯ ದಾರಿನ ಹಿಡೀರಿ. ಆಧ್ಯಾತ್ಮಿಕದ ಕಡೆಗೆ ನೀವು ಗಮನ ಕೊಡಬೇಕು. ಅಳಬಾರ್ದು, ದುಃಖ ಪಡಬಾರ್ದು. ಅತ್ತು ದುಃಖಪಟ್ಟು ನಿಮ್ಮ ಲೆಸನಲ್ಲಿ ಬಾಧೆ ಬರೋ ಥರ ಮಾಡ್ಕೋಬೇಡಿ. ಅವರು ಸದಾಕಾಲ ಚೆನ್ನಾಗಿರಬೇಕು, ನಗ್ತಾ ಇರಬೇಕು, ಸಂತೋಷವಾಗಿ ಅವರ ಮುಂದಿನ ಯಾತ್ರೆನ ಚೆನ್ನಾಗಿ ಮಾಡಬೇಕು. ಮುಂದೆ ಮುಂದೆ ಎಲ್ಲೋ ಅವ್ರು ಹುಟ್ಟಿದ್ರೂ ಕೂಡ ಅಲ್ಲಿ ಅವ್ರು ಚೆನ್ನಾಗಿರಬೇಕು ಅಂದರೆ ಅವರನ್ನು ಪ್ರೀತಿಸಿ, ದುಃಖ ಪಡಬಾರ್ದು, ಅವರ ನೆನಪಲ್ಲಿ ದುಃಖಿಸ್ಬಾರ್ದು. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.